ಅಯ್ಯೋ ಅಪ್ಪ, ನನ್ಗಂತೂ ಎದ್ದು ಏನು ಮಾಡಕ್ಕೆ ಆಗ್ತಾ ಇಲ್ಲ. ಬೇದಿ ಆದಾಗಿಂದ ತುಂಬಾ ಸುಸ್ತಾಗ್ತೈತೆ. ಈ ಕೋದಂಡು ಅಂತೂ ನನ್ನೊಬ್ಬಳನ್ನೇ ಬಿಟ್ಟು ಎಲ್ಲೋ ಹೋಗ್ಬಿಡ್ತಾರಪ್ಪ. ಸ್ವಲ್ಪ ಟೀ ಆದ್ರೂ ಮಾಡ್ಕೊಡ್ತಾರೆ ಅಂತಂದ್ರೆ ಮನೇಲೇ ಇರೋದಿಲ್ಲ. ಹ್ಮ್ ಏನ್ ಮಾಡೋದೀಗ, ಟೀ ಕುಡಿಯಂಗಾಗ್ಬಿಟ್ಟಿದೆ. ಈ ಕೋದಂಡು ಮನೇಲಿ ಇಲ್ದಂಗೆ ಎಲ್ಲಿಗೆ ಹೋಗ್ಬಿಟ್ರು? ಹಾ, ಎಲ್ಲೋದ್ರು ಏನು? ಅಲ್ಲ, ನಾನು ಇವ್ರನ್ನ ನೆಚ್ಕೊಂಡು ಇವ್ರ ಜೊತೆಲಿ ಬಂದು ಮನೇಲಿ ಇದ್ದಿದ್ದಕ್ಕೆ ನನ್ ಬಿಟ್ಟು ಅದೇ ಹೋಗ್ತಾರೆ ನೋಡು. ಅಲ್ಲ, ಬಸ್ರಿ ಅವಳು ಚೆನ್ನಾಗಿ ನೋಡ್ಕೋಬೇಕು, ಕೇಳಿದ್ದೆಲ್ಲ ತಂದು ಕೊಡ್ಬೇಕು. ಅವಳು ಏನ್ ತಿಂತೀನಿ ಅಂತಾಳೋ, ಏನ್ ಕುಡಿತೀನಿ ಅಂತಾಳೋ ಅದನ್ನೆಲ್ಲ ಮಾಡ್ಕೊಡ್ಬೇಕು ಅಂತ ಇಲ್ಲಿ ಅವ್ರಿಗೆ ಮನ್ಸಿಗೆ ಬರೋದೇ ಇಲ್ವೇನಪ್ಪ ಕೋದಂಡುಗೆ. ಛೇ, ನಾನು ಏನ್ ತಪ್ಪು ಮಾಡ್ಬಿಟ್ನಾ ಇವ್ರ ಮೆಚ್ಕೊಂಡ್ ಬಂದ್ಬಿಟ್ಟು. ಕೋದಂಡು ಕೋದಂಡು ಕೋದಂಡು, ಇದೀರಾ ಮನೇಲಿ ಅಥವಾ ಹೊರಗಡೆ ಇದ್ದೀರಾ? ಬನ್ನಿ ಇಲ್ಲಿ ಸ್ವಲ್ಪ. ಹುರುಮಿಳ್ಳ ಹುರು ಹುರುಮಿಳ್ಳ, ಹುರ ತುಂಬ ನಿನ್ನ ಪರಿಮಳ, ತಳಲಾರೆ ನಾನು ಬಾಳಲಾರೆ, ಕೋದಂಡು ಬಿಟ್ಟು ನಾನು ಹೋಗಲಾರೆ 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 ಹೋಗಲಾರೆ. ಹುರುಮಿಳ್ಳ ಹುರು ಹುರುಮಿಳ್ಳ, ಹುರ ತುಂಬ ನಿನ್ನ ವಾರಿಮಳ. ಅಕ್ಕ ಅಕ್ಕ, ಅವ್ರಿದಾರ ಮನೇಲಿ? ಎಷ್ಟು ಕೂಗಿದ್ರು ಮಾತಾಡ್ತಾನೆ ಇಲ್ಲ. ಮನೇಲಿ ಇದಾರೋ ಅಥವಾ ಎಲ್ಲಾದ್ರೂ ಹೋಗಿದಾರೋ? ಯಾಕಮ್ಮ ಊರ್ಮಿಳ, ಯಾರ್ ಬೇಕು ನಿನಗೆ? ಅಯ್ಯೋ ಅಕ್ಕ, ನಿಮ್ಮ ಯಜಮಾನ್ರು ಕೋದಂಡು ಎಲ್ಲೋದ್ರು? ಅಯ್ಯೋ, ನನಗೆ ತುಂಬಾ ಸುಸ್ತಾಗ್ತಿದೆ ಅಕ್ಕ, ಸ್ವಲ್ಪ ಟೀ ಆದ್ರೂ ಮಾಡ್ಕೊಡ್ತೀರಾ? ಹಾ, ಆಮೇಲೆ ಟೀ ಮತ್ತೆ ಒಂದು ಬಿಸ್ಕೆಟ್ ಕೊಡ್ತೀರಾ ಅಕ್ಕ? ಆ ನಾನು ಯಾಕೆ ನಿನಗೆ ಟೀ ಮಾಡ್ಕೊಡ್ಲಿ? ಎದ್ದು ಮಾಡ್ಕೊಂಡು ಕುಡಿಯೋಗು. ಹಾ, ನಿಮ್ ಕೋದಂಡು ಎಲ್ಲ ತಂದಿಕ್ತಾನೆ. ನನಗೂ ಇಲ್ಲಿ ಮನೇಲಿರಕ್ ಅಧಿಕಾರ ಐತೆ, ಇಲ್ಲಿ ಊಟ ಮಾಡಕ್ ನನಗೂ ಅಧಿಕಾರ ಐತೆ. ಈ ಕೋದಂಡು ಮಗು ನನ್ನ ಹೊಟ್ಟೆಲಿ ಬೆಳೀತಾ ಇದೆ, ಹಂಗೆ ಹಿಂಗೆ ಅಂತ ಬೊಗಳುತ್ತಿದ್ದೆ. ನಾನ್ಯಾಕೆ ನಿನಗೆ ಮಾಡ್ಕೊಡ್ಲಿ? ನನ್ನ ಸೌತಿಯಾಗಿ ಬಂದಿದ್ಯಾ ನನ್ನ ಅಯ್ಯ ಅನ್ಸಕ್ಕೆ ನಾನು ನಿನಗೆ ಉಪಚಾರ ಮಾಡ್ಬೇಕಾ? ಹಾ, ಐದಾನಲ್ಲ ಬಾಣ್ಲಿ ತಲೆ ಕೋದಂಡ ನನ್ನ ಗಂಡ, ಹೋಗಿ ಅವನ್ನೇ ಕೇಳ್ಕ, ಮಾಡ್ಕೊಡ್ತಾನೆ ನಿನಗೆ. ಹಾ, ಏನೇನು ಬೇಕೋ ಅದನ್ನೆಲ್ಲ, ಹಾಲು, ಬೋರ್ಮಿಟ, ಆ ಮೀಟ ಈ ಮೀಟ ಎಲ್ಲ ಹಾ ಮಾಡಿಸ್ಕೊಂಡು ಕುಡಿ. ನನ್ನೇನು ಕೇಳ್ತಿ? ನಾನೇನಿಲ್ಲಿ ನಿನಗೆ ಹಾಳಲ್ಲ ಮಾಡ್ಕೊಡಕ್ಕೆ. ಅಯ್ಯೋ ಅಕ್ಕ, ಏನಕ್ಕ ಕೋದಂಡು ಮನೆಯಲ್ಲೇ ಇಲ್ಲ. ಮನೇಲಿದ್ದಿದ್ರೆ ಅವರೇ ಮಾಡ್ಕೊಡ್ತಾ ಇದ್ರು, ಟೀ ಕಾಫಿ ಎಲ್ಲ ಹಾರ್ಲಿಕ್ಸ್ ಮಾಡ್ಕೊಡೋರು. ಆದ್ರೆ ಅವ್ರ ಮನೇಲಿಲ್ಲ ಅಲ್ವಲ್ಲ, ಅದಕ್ಕೆ ನೀವೇ ಮಾಡ್ಕೊಡಿ ಅಕ್ಕ. ನನ್ಗೆ ಎದ್ದು ಆ ಸ್ಟವ್ ಹತ್ರ ಹೋಗಕ್ಕೂ ಆಗ್ತಾ ಇಲ್ಲ, ತುಂಬಾ ಸುಸ್ತಾಗ್ತಿದೆ. ಮೊನ್ನೆ ಬೇರೆ ಹರಳೆಣ್ಣೆ ಉಪ್ಪಿಟ್ಟು ಮಾಡಿ ತಿಂದು ಅವಾಗಿಂದ ಬೇದಿ ಶುರು ಆಗಿದ್ದು ಇನ್ನೂ ಕಮ್ಮಿ ಆಗಿಲ್ಲ ಅಕ್ಕ. ಸುಸ್ತಾಗ್ತೈತೆ, ಯಾವಾಗ ಒಂದ್ಸಲ ಇವಾಗ ಒಂದ್ಸಲ ಹೋಗಂಗಾಗ್ತಿದೆ. ಅದಕ್ಕೆ ಅಕ್ಕ ನನಗೆ ನಿಂತ್ಕೊಳ್ಳೋಕ್ಕೂ ಶಕ್ತಿ ಇಲ್ಲ. ಅದಕ್ಕೆ ಸ್ವಲ್ಪ ಹಾರ್ಲಿಕ್ಸ್ ಮಾಡ್ಕೊಡಿ ಅಕ್ಕ. ಹಾ, ಹಾರ್ಲಿಕ್ಸ್ ಕುಡಿದ್ರೆ ಒಂದ್ ಸ್ವಲ್ಪ ಎನರ್ಜಿ ಆದ್ರೂ ಬರುತ್ತೆ. ಅವಾಗ ಎದ್ದು ತೀರಾ ನಾನೇ ಅಡುಗೆ ಮಾಡ್ಕೊಂತೀನಿ. ಅಲ್ಲ, ನೀನು ಈ ಮನೆಗೆ ಬಂದಿರೋದೇ ಒಂದು ದೊಡ್ಡ ಅಲರ್ಜಿ, ನಿನಗಿನ್ನ ಯಾವ ಅಲರ್ಜಿ ಬೇಕೇ? ಅಯ್ಯೋ ಅಕ್ಕ, ಅಲರ್ಜಿ ಅಲ್ಲ ಅದು, ಎನರ್ಜಿ. ಎನರ್ಜಿ ಅಂದ್ರೆ ಶಕ್ತಿ ಬರುತ್ತೆ ನನಗೆ ಬಾಡಿಗೆ ಅಂತ ಹೇಳಿದ್ದು, ಅಲರ್ಜಿ ಅಲ್ಲ ಅಕ್ಕ ಅದು.
ಆಯ್ತು ಬಿಡಮ್ಮ, ಯಾವ್ದೋ ಒಂದು ಅರ್ಜಿ, ಎಲ್ರಾಗೂ ಅರ್ಜಿ ಐತಲ್ಲ. ಹಾ, ಇನ್ನೊಬ್ಳಿಗೆ ಇಂಗ್ಲಿಷ್ ಬರಂಗೆ ನನಗೇನು ಹೇಳಕ್ ಬರ್ಬೇಡ, ನನಗೂ ಗೊತ್ತಾಗುತ್ತೆ ಇಂಗ್ಲಿಷ್. ಹಾ, ನಾನ್ ಸುಮ್ಮನೆ ಹಂಗಂತ ಹೇಳ್ದೆ ಅಷ್ಟೇನೆ, ನಿನಗೆ ಅರ್ಥ ಆಗುತ್ತೋ ಇಲ್ವೋ ಅಂತ ನೋಡೋಣ ಅಂತ ಟೆಸ್ಟ್ ಮಾಡಕ್ ಹಂಗಂತ ಹೇಳ್ದೆ ಅಷ್ಟೇ ಕಣೆ, ನನಗೂ ಗೊತ್ತೈತೆ ಇಂಗ್ಲೀಷು. ಅಯ್ಯೋ ಅಕ್ಕ ಸಾರಿ, ನಿಮ್ಗೆ ಇಂಗ್ಲಿಷ್ ಬರಲ್ಲ ಅಂತ ನಾನೇನು ಆಡ್ಕೋತಾ ಇಲ್ಲ, ಸುಮ್ಮನೆ ಕರೆಕ್ಷನ್ ಮಾಡಿದೆ ಅಷ್ಟೇನೆ. ಹಾ, ಈಗ ಹಾರ್ಲಿಕ್ಸ್ ಮಾಡ್ಕೊಡಿ ಅಕ್ಕ ದಯವಿಟ್ಟು, ನನಗೆ ತುಂಬಾ ಸುಸ್ತಾಗ್ತಿದೆ. ಸುಸ್ತಾಗ್ತಾ ಇದೆ? ಸುಸ್ತು ಆಗ್ಬೇಕು ಮತ್ತೀಗ, ಇನ್ನೂ ಸುಸ್ತಾಗ್ಬೇಕು ನಿನಗೆ. ಹಾ, ನನ್ನ ಜೀವನ ಹಾಳು ಮಾಡಕ್ ಬಂದಿದ್ಯಾ ನನ್ನ ಗಂಡನಿಂದೆ, ಇನ್ನೇನಾಗುತ್ತೆ ಸುಸ್ತಾಗ್ದಲೇನೆ? ಹಾ, ನಾನು ಹೋಗಿ ನನಗೂ ರಾಜ್ಗೂ ಹಾರ್ಲಿಕ್ಸ್ ಮಾಡ್ಕೊಂಡ್ ಬರ್ತೀನಿ. ಹ್ಞೂ, ರಾಜು ಟೀ ಮಾಡ್ಕೊಂಬಾ ಅಂತ ಹೇಳಿದ್ರು. ನಾನೇ ಟೀ ಬೇಡ ಡಿಯರ್, ಹಾರ್ಲಿಕ್ಸ್ ಕುಡಿದ್ರೆ ಎಲರ್ಜಿ ಬರುತ್ತೆ, ಹಾರ್ಲಿಕ್ಸ್ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳ್ದೆ. ಅಲ್ಲ ಅಲ್ಲ ಅಲ್ಲ, ಅಲರ್ಜಿ ಅಲ್ಲ ಎನರ್ಜಿ ಬರುತ್ತೆ ಅಂತ ಹೇಳಿ ಬಂದಿದ್ದೀನಿ. ಅದಕ್ಕೆ ನಾನು ಹಾರ್ಲಿಕ್ಸ್ ಮಾಡಬೇಕು, ಟೈಮ್ ಆಗುತ್ತೆ, ಹೋಗ್ತೀನಿ. ನೆಟ್ಟಿಗೆ ಇಂಗ್ಲೀಷ್ ಮಾತಾಡಕ್ ಬರ್ದಿದ್ರು ಬಿಲ್ಡಪ್ಗೆ ಏನು ಕಮ್ಮಿ ಇಲ್ಲ ಇವ್ರಿಗೆ. ಹಾ, ಅಲ್ಲ ಎನರ್ಜಿ ಅಂತ ಹೇಳಕ್ ಬರಲ್ಲ, ಅಲರ್ಜಿ ಅಂತಾರೆ. ಇಂಥವ್ರಿಗೆ ಹಾರ್ಲಿಕ್ಸ್ ಬೇರೆ ಕೇಡು. ಹಾ,
ಊರ್ಮಿಳಾ ಊರ್ಮಿಳಾ, ಏನಾದರೂ ಮಾಡಿದ್ಯಾ? ನನಗೆ ಹೊಟ್ಟೆ ಹಸಿತಾ ಇದೆ ಕಣೆ, ಏನಾದರೂ ಟಿಫನ್ ಏನಾದರೂ ಮಾಡ್ಕೊಂಬ ಹೋಗು ಬೇಗ, ಹೊಟ್ಟೆ ಹಸಿವಾಗಿದೆ, ಊಟ ಮಾಡಬೇಕು.
ಏನು ಹೊಟ್ಟೆ ಹಶ್ವ? ಅಲ್ಲ ಕೋದಂಡು, ನಾನು ಅವಾಗಿಂದ ಕಾಯ್ತಾ ಇದ್ದೀನಿ, ಸುಸ್ತಾಗ್ತಿದೆ, ಏನಾದ್ರೂ ಕುಡಿಬೇಕು ಇಲ್ಲ ಏನಾದ್ರೂ ತಿನ್ಬೇಕು, ಕೋದಂಡು ಯಾವಾಗ ಬರ್ತಾರೋ ಅಂತಾನ. ನೀನ್ ನೋಡಿದ್ರೆ ನನ್ನೇ ಕೇಳ್ತೀಯಾ ಏನಾದ್ರೂ ಮಾಡಿದ್ಯಾ ಅಂತಾನ. ನನಗೆ ಬೇದಿಯಾಗಿ ಸುಸ್ತಾಗಿದೆ, ನೀವು ನೋಡಿ ನನ್ ಕೇಳ್ತಾ ಇದ್ದೀರಲ್ಲ. ಹೋಗಿ ಹಾರ್ಲಿಕ್ಸ್ ಮಾಡ್ಕೊಂಬನ್ನಿ, ನನಗೆ ಹಾರ್ಲಿಕ್ಸ್ ಕುಡಿಯಂಗಾಗೈತೆ ಈಗ. ಹಾ,
ನಾನು ಮಾಡಬೇಕಾ? ನನಗೆ ಮಾಡೋಕ್ಕೆ ಬರಲ್ಲ ಊರ್ಮಿಳಾ, ಹಾರ್ಲಿಕ್ಸು ಮಾಡೋಕ್ಕೆ ಬರಲ್ಲ, ನನಗೆ ಟೀ ಮಾಡೋಕ್ಕೂ ಬರಲ್ಲ. ಹೋಗಿ ನೀನೇ ಹೋಗಿ ಅದೇನು ಹಾರ್ಲಿಕ್ಸು ಗಿರ್ಲಿಕ್ಸು ಎಲ್ಲ ಮಾಡ್ಕೊಂಬ ಹೋಗು, ಕುಡಿದ್ಬಿಟ್ಟು ಆಮೇಲೆ ಏನಾದರೂ ಟಿಫನ್ ಮಾಡಿವಂತೆ, ಇಬ್ಬರು ಕುತ್ಕೊಂಡು ತಿನ್ನೋಣ. ಹೋಗು ಡಿಯರ್, ನನಗೂ ತುಂಬ ಸುಸ್ತಾಗಿದೆ.
ಅಲ್ಲ ಕೋದಂಡು, ಅಲ್ಲ ನಿಮ್ಮನ್ನ ನಂಬ್ಕೊಂಡು ನಾನು ಬಂದಿದ್ದೀನಿ, ನನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಸ್ವಲ್ಪನೂ ನಿಮ್ಗೆ ಅನ್ಸೋದಿಲ್ವಾ? ಹಾ, ಹೋಗಿ ಬೇಗ ಹಾರ್ಲಿಕ್ಸ್ ಮಾಡ್ಕೊಂಬನ್ನಿ ಹೋಗಿ. ಹಾ, ನೀವು ನನಗೆ ಹೇಳ್ತೀರಪ್ಪ ಮಾಡ್ಕೊಂಬರೋಣ ಅನ್ನಂಗೆ ಏನೂ ಇಲ್ಲ, ನಾನು ಅವಾಗಿಂದ ಕಾಯ್ತಲೇ ಇದ್ದೀನಿ. ನಾನೇ ಮಾಡ್ಕೊಂಡು ಕುಡಿಯೋದಾಗಿದೆ, ಇಷ್ಟೊತ್ತು ಯಾಕೆ ಸುಮ್ಮನೆ ಇರ್ತಿದ್ದೆ ಹೇಳಿ? ನೀವು ಬರ್ತೀರಾ ನನಗೆ ಮಾಡ್ಕೊಡ್ತೀರಾ ಅಂತ ಹೇಳಿ ಕಾಯ್ತಾ ಇದ್ದೀನಿ, ನೀವು ನೋಡಿದ್ರೆ ನನಗೆ ಹೇಳ್ತೀರಾ. ಸುಮ್ಮನೆ ಹೋಗಿ ಮಾಡ್ಕೊಂಬನ್ನಿ ಹೋಗಿ.
ಅದು ಹಂಗಲ್ಲ ಊರ್ಮಿಳ. ಅಲ್ಲ ಕಣೆ ಊರ್ಮಿಳ, ನೋಡು ನಿಮ್ಮ ಅಕ್ಕನೇ ನಮ್ಮಿಬ್ರಿಗೂ ಹಾರ್ಲಿಕ್ಸ್ ಮಾಡ್ಕೊಂಡು ತಗೊಂಬರ್ತಾ ಇದ್ದಾಳೆ, ಅಂಥದ್ರಾಗೆ ನೀನು ನನಗೆ ಹಾರ್ಲಿಕ್ಸ್ ಮಾಡ್ಕೊಂಬ ಅಂತ ಹೇಳ್ತಾ ಇದೀಯಾ? ಹಾಂ ಜಯ, ನಮಗೋಸ್ಕರ ಹಾರ್ಲಿಕ್ಸ್ ತಗೊಂಬರ್ತಾ ಇದೀಯಾ? ಕೊಡು. ಹಾಂ ನೋಡ್ದ ಊರ್ಮಿಳ, ನಮ್ಮಿಬ್ರನ್ನ ಕಂಡ್ರೆ ನನ್ನ ಹೆಂಡತಿಗೆ ಇಷ್ಟಾನೇ, ಸುಮ್ಮನೆ ಮೇಲ್ ಮಾತ್ರ ಬೈತಾಳೆ ಅಷ್ಟೇನೆ. ನೋಡು ನಮಗೋಸ್ಕರ ಹಾರ್ಲಿಕ್ಸ್ ತಗೊಂಬಂದಿದ್ದಾಳೆ. ಹಾಂ ಅಲ್ವಾ ಜಯ? ಕೊಡು ಜಯ, ಅವಳಿಗೂ ತುಂಬ ಸುಸ್ತಾಗೈತಂತೆ, ಕುಡಿಲಿ ಬೇಗ. ನನಗೆ ಹೇಳ್ತಾಳೆ ಹಾರ್ಲಿಕ್ಸ್ ಮಾಡ್ಕೊಂಬ ಅಂತ ಹೇಳಿ. ಹಾಂ ನೋಡು, ನೀನೇ ಮಾಡ್ಕೊಂಬಂದಿದ್ಯಾ, ಕೊಡು ಜಯ ಬೇಗ, ಅವಳಿಗೊಂದು ಲೋಟ ನನಗೊಂದು ಲೋಟನ.
ಹೌದಾಕ, ನಮಗೋಸ್ಕರ ನೀವು ಹಾರ್ಲಿಕ್ಸ್ ತಗೊಂಬಂದಿದ್ದು? ಮತ್ತೆ ಅವಾಗ ಕೇಳಿದ್ರೆ ನಿನಗಲ್ಲ ನೀನೇ ಎದ್ದು ಮಾಡ್ಕೊಂಡು ಕುಡಿ ಅಂತ ಹೇಳಿದ್ರಿ. ಓ, ತಮಾಷೆ ಮಾಡಿದ್ದ ನೀವು.
ಓಹೋ, ತಮಾಷೆ ತಮಾಷೆ, ನಿನ್ ಜೊತೆಗೇನಿ ನನಗೆ ತಮಾಷೆ ತಮಾಷೆ ಏನೆಲ್ಲ ಅಮರ್ಸೇನೂ ಇಲ್ಲ. ಹಾ, ಹಾರ್ಲಿಕ್ಸ್ ಮಾಡ್ಕೊಂಡ್ ಬಂದಿರೋದು ನನಗೂ ಮತ್ತೆ ರಾಜ್ಗೆ. ಹಾ, ಅವಾಗ್ಲೇ ಹೇಳಿದ್ದು ಅರ್ಥ ಆಗಿಲ್ವಾ ನಿನಗೆ? ನಿಮ್ಮಿಬ್ರಿಗೂ ನಾನ್ಯಾಕೆ ಎಕ್ಸ್ ಮಾಡ್ಕೊಂಡ್ ಬಂದ್ಕೊಡ್ಲಿ? ರಾಜ್ ಬಂದ್ರು, ರಾಜ್ ತಗೊಳ್ಳಿ ರಾಜ್, ಹಾರ್ಲಿಕ್ಸ್ ಕುಡೀರಿ.
ಓ ನೈಸ್, ನನಗೋಸ್ಕರ ಹಾರ್ಲಿಕ್ಸ್ ಮಾಡ್ದ ಡಿಯರ್, ತಗೊಂಬ ಬೇಗ ಕುಡಿದ್ಬಿಟ್ಟು ನಾನು ಸ್ವಲ್ಪ ಹೊತ್ತು ರೆಸ್ಟ್ ತಗೊಂತೀನಿ. ಏಯ್ ಗಂಡ ಇಲ್ಲಿ ಸುಸ್ತಾಗಿ ಸಾಯ್ತಾ ಇದ್ದಾನೆ, ಹಾರ್ಲಿಕ್ಸ್ ತಂದು ಕೊಡೋದು ಬಿಟ್ಟು ಅವನೇ ಅವನು ಬಿಕಾರಿ ಕೊಡ್ತೀಯೇನಿ? ಬಿಕಾರಿಗೆ ಮಾಡ್ಕೊಂಬಂದು ತಂದು ಕೊಡ್ತೀಯ ಹಾರ್ಲಿಕ್ಸ? ಕೊಡೆ ಇಲ್ಲಿ ನನಗೆ. ನನಗೂ ಊರ್ಮಿಳಾಗೂ ಕೊಟ್ಟು ನೀವಿಬ್ರು ಬೇರೆ ಮಾಡ್ಕೊಂಡು ಕುಡಿಯೋಗ್ರಿ ಹೋಗಿ ತತ ಇಲ್ಲಿ.
ಏನಂದ್ರಿ? ನಿಮ್ಮಿಬ್ರಿಗೂ ಕೊಟ್ಟು ನಾನು ಬೇರೆದ ಮಾಡ್ಕೊಂಡು ಕುಡಿಬೇಕಾ? ನಾನು ಮತ್ತೆ ನನ್ನ ರಾಜ್, ರಾಜ್ಗೆ ಮೊದಲೇ ಸುಸ್ತಾಗೈತಂತೆ. ಹಾ, ಅದಕ್ಕೆ ಅವರು ಟೀ ಕೇಳಿದ್ರು, ನಾನೇ ಹಾರ್ಲಿಕ್ಸ್ ಮಾಡ್ಕೊಂಡ್ ಬಂದಿದ್ದೀನಿ. ಅಂಥದ್ರಲ್ಲಿ ನಾನು ಪ್ರೀತಿಯಿಂದ ಮಾಡಿರೋ ಹಾರ್ಲಿಕ್ಸ್ನ ನಿಮ್ಮಿಬ್ರಿಗೂ ಕೊಟ್ಬಿಡ್ತೀನಿ, ಯಾಕೆ ಹೇಳ್ಬಿಡಿ. ಹಾ, ನಾನೇನು ಈ ಮನೆ ಕೆಲಸ ಆಳಲ್ಲ ನಿಮ್ಮಿಬ್ರಿಗೂ ಮಾಡ್ಕೊಡಕ್ಕೆ. ಹಾ, ಬೇಕಂದ್ರೆ ಮಾಡ್ಕೊಂಡು ಕುಡಿಯೋಗ್ರಿ ನೀವು, ಯಾರು ಬೇಡ ಅಂತಂದ್ರು. ತಗೊಳ್ಳಿ ರಾಜ್, ನೀವು ಕುಡೀರಿ.
ಕೊಡು ಡಿಯರ್ ಹಾರ್ಲಿಕ್ಸು ತುಂಬ ಘಮ ಘಮ ಅಂತೈತಿ, ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ತಗೊಂತೀನಿ. ಹ್ಞೂ.
ನಡೀರಿ ರಾಜ್, ಹೊರಗಡೆ ಹೋಗಿ ಕೂತ್ಕೊಂಡು ತಂಪಾದ ಗಾಳಿಲಿ ಇಬ್ರು ಮಾತಾಡ್ಕೊಂಡು ಹಾರ್ಲಿಕ್ಸ್ ಕುಡಿಯೋಣ, ನಡೀರಿ ಹೊರಗಡೆ ಹೋಗೋಣ.
ಓ ಸೂಪರ್ ಅಲ್ವಾ, ತುಂಬ ಚೆನ್ನಾಗಿದೆ. ಮಳೆ ಬಂದಿರೋದಕ್ಕೂ ಅದಕ್ಕೂ ವಾತಾವರಣ ಎಲ್ಲ ತುಂಬ ಗ್ರೀನ್ ಆಗಿದೆ, ತಂಪಾದ ಗಾಳಿ ಬೀಸ್ತೈತಿ. ಬನ್ನಿ ಅಲ್ಲೇ ಹೋಗಿ ಕೂತ್ಕೊಂಡು ಹಾರ್ಲಿಕ್ಸ್ ಕುಡಿಯೋಣ ನಾವು. Cheers bro, cheers. ಚಿಯರ್ಸು ಇಲ್ಲ ಗಿಯರ್ಸು ಇಲ್ಲ, ಚಿಯರ್ಸು ಪಯರ್ಸು ಅಂತೇಳಿ ನನ್ನ ತಕ್ಕ ಏನೋ ಆಟ ಆಡಕ್ಕೆ ಬಂದ್ರೆ ಏನೂ ಇಲ್ಲ, ಚೇರ್ ತಗೊಂಡು ತಲೆಗೆ ಹಾಕ್ಬಿಡ್ತೀನಿ, ಹೋಗ ಮುಚ್ಕೊಂಡು. ಓ ಬ್ರೋ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ ಅನ್ಸುತ್ತೆ. ಯಾಕೆ ಬ್ರೋ ಹಾರ್ಲಿಕ್ಸ್ ನಿಮಗೆ ಕೊಡಲಿಲ್ಲ ಅಂತನಾ? ಹಾಂ, ಮುಚ್ಕೊಂಡು ಹೋಗು ಮುಚ್ಕೊಂಡು ಹೋಗು, ನನಗೆ ಸಿಟ್ರೆ ಸಿರೆ ಏನೂ ಇಲ್ಲ ನೋಡು. ಜಯ ಬೇಗ ಬಾ ಜಯ, ಇಬ್ರು ಚಿಯರ್ಸ್ ಮಾಡ್ಕೊಂಡು ಹೊರಗಡೆ ಕೂತ್ಕೊಂಡು ಕುಡಿಯೋಣ ಬಾ, ಹಾರ್ಲಿಕ್ಸ್ ಕುಡಿಯೋಣ.
ಓಕೆ ಡಿ ಆರ್, ಬಂದೆ ಬಂದೆ.
ಲೇ ಜಯಿ, ನಿನಗೇನು ಅನ್ಸಲ್ವೇನಿ? ನಮ್ಮಿಬ್ರು ಹೊಟ್ಟೆ ಉರ್ಸಿ ನೀವು ತಣ್ಣಗೈದಿರ ಹಾರ್ಲಿಕ್ಸ್ ಕುಡ್ಕೊಂಡು. ಹಾಂ, ಬೇದಿ ಆಗಿ ಸುಸ್ತಾಗಿದ್ದೀವಿ, ನನಗೂ ಏನು ಮಾಡಕ್ಕೆ ಬರಲ್ಲ. ಈ ಊರ್ಮಿಳನು ಎದ್ದು ಮಾಡಿ ಅಂತಂದ್ರೆ ಏನು ಮಾಡಲ್ಲ ಅಂತೇಳಿ ಸುಮ್ಮನೆ ಕುಕ್ಕೊಂಡಿದ್ದಾಳೆ. ಹ್ಞೂ, ಹೋಟ್ಲಾಗ ತಿಂದರೆ ಗ್ಯಾಸ್ಟ್ರಿಕ್ಕು ಅದು ಇದು ಅಂತ ಹೇಳಿ ಆಗ್ತೈತಿ. ಅಂಥದ್ರಾಗೆ ನಮ್ಮಿಬ್ರಿಗೂ ಏನು ಮಾಡ್ದಲೇನೆ ನೀವಿಬ್ರು ಚೆನ್ನಾಗಿ ಮೇಯ್ತಾ ಇದ್ದೀರಾ ಹಾರ್ಲಿಕ್ಸು ಟೀ ಬೋರ್ಮಿಟ ಅದು ಇದು ಅಂತ ಹೇಳಿ ಕುಡ್ಕೊಂಡು. ಹಾಂ, ನಮ್ಮ ಹೊಟ್ಟೆ ಉರಿಸ್ತೀಯಲ್ಲೇ ಜಯ್ಯಿ, ನಿನಗೇನು ಒಂದು ಸ್ವಲ್ಪನೂ ಏನು ಅನ್ಸಲ್ವೇ?
ಅನ್ನಿಸ್ತೈತೆ ಕಣ್ರಿ, ನಿಮ್ಮಿಬ್ರು ನೋಡ್ತಾ ಇದ್ರೆ ಅನ್ನಿಸ್ತೈತಿ ನನಗೆ.
ಅನ್ನಿಸ್ತೈತಾ? ಏನನ್ಸುತ್ತೆ?
ಅಯ್ಯೋ ಪಾಪ, ನಿಮ್ಗೂ ಹಾರ್ಲಿಕ್ಸ್ ಮಾಡ್ಕೊಡ್ಬೇಕು ಅನ್ನಿಸ್ತೈತಿ.
ಹೌದಾ?
ಹೌದಾ? ಹೌದು, ಆದ್ರೆ ಏನ್ ಮಾಡೋದು, ರಾಜ್ ನನಗೋಸ್ಕರ ಅಲ್ಲಿ ಕಾಯ್ತಾ ಇದ್ದಾರೆ ಹೊರಗಡೆ ಕೂತ್ಕೊಂಡು. ನಾನು ಬೇಗ ಹೋಗ್ಲಿಲ್ಲ ಅಂತಂದ್ರೆ ಬೇಜಾರ್ ಮಾಡ್ಕೊಂತಾರೆ. ಹಾ, ಹೋಗ್ಬಿಡ್ತೀನಿ, ನೀವೇ ಮಾಡ್ಕೊಂಡು ಹಾರ್ಲಿಕ್ಸ್ ಕುಡೀರಿ. ಬಾಯ್.